Audio Jungle. Audio Jungle.
ಜಮಖಂಡಿಯಲ್ಲಿ ಜನಸ್ಪಂದನ ಸಭೆ. ಬಾಗಲಕೋಟೆ ಜಿಲ್ಲಾಧಿಕಾರಿ ಜಾನಕಿ ಕೆಎಂ ಅಧಿಕಾರಿಗಳಿಗೆ ಎಚ್ಚರಿಕೆ. ಜಮಖಂಡಿ ನಗರ ತಾಲೂಕು ಆಡಳಿತ ಸೌಧದಲ್ಲಿ ನಡೆದ ಜನಸ್ಪಂದನ ಸಭೆಯಲ್ಲಿ ಜಿಲ್ಲಾಧಿಕಾರಿ ಕೆಎಂ ಜಾನಕಿ ಅವರು ಸಿಡಿಪಿಒ ಪಿಎಂ ದಾಸರ್ ಅವರನ್ನ ತರಾಟೆಗೆ ತೆಗೆದುಕೊಂಡ ಘಟನೆ ನಡೆಯಿತು. ವಾರದಲ್ಲೇ ಅರ್ಜಿ ಇತ್ಯರ್ಥಪಡಿಸಿ ಸಮಸ್ಯೆಗಳಿಗೆ ಸ್ಪಂದಿಸದಿದ್ದರೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಜರುಗಿಸಲಾಗುವುದು, ಜಿಲ್ಲಾಧಿಕಾರಿ ಸ್ಪಷ್ಟನೆ. ರಸ್ತೆ, ಚರಂಡಿ, ನೀರು, ವಿದ್ಯುತ್ ಸೇರಿದಂತೆ ಮೂಲಭೂತ ಸೌಕರ್ಯಗಳ ಬಗ್ಗೆ ಹೆಚ್ಚಿನ ಒತ್ತು ಕೊಟ್ಟು ವಿಳಂಬ ಮಾಡದೆ ಸಮಸ್ಯೆ ಬಗೆಹರಿಸಬೇಕು. ಜನಸ್ಪಂದನದಲ್ಲಿ ಬಂದ ಅರ್ಜಿಗಳನ್ನು ವಾರದಲ್ಲಿ ಇತ್ಯರ್ಥಪಡಿಸಬೇಕು, ಇಲ್ಲದಿದ್ದರೆ ನಿಮ್ಮ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಜರುಗಿಸಲಾಗುವುದು ಎಂದು ಜಿಲ್ಲಾಧಿಕಾರಿ ಕೆಎಂ ಜಾನಕಿ ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿದ್ದಾರೆ. ನಗರದ ತಾಲೂಕಾ ಆಡಳಿತ ಸೌಧದಲ್ಲಿ ನಡೆದ ತಾಲೂಕಾ ಮಟ್ಟದ ಜನಸ್ಪಂದನ ಕಾರ್ಯಕ್ರಮ ನಡೆಸಿ ಮಾತನಾಡಿದ ಅವರು, ನಿಮ್ಮ ವ್ಯಾಪ್ತಿಯಲ್ಲಿ ಸಮಸ್ಯೆಗಳಿಗೆ ಪರಿಹಾರ ಸಿಗುವಂತಿದ್ದರೆ ತಕ್ಷಣ ಮಾಡಿಕೊಡಿ, ಇಲ್ಲದಿದ್ದರೆ ಮೇಲಾಧಿಕಾರಿಗಳಿಗೆ ವರದಿ ನೀಡಿ ರಾಜ್ಯ ಮಟ್ಟದ ಪ್ರಮುಖ ಸಮಸ್ಯೆಗಳಿದ್ದರೆ ಅವುಗಳನ್ನು ಸಿಎಂ ಅವರ ಸಮ್ಮುಖದಲ್ಲೇ ಬಗೆಹರಿಸುತ್ತಿದ್ದೇವೆ. ನಿಮ್ಮ ಸಿಬ್ಬಂದಿಯ ಮೇಲೆ ಹಾಕಿ ಸುಮ್ಮನೆ ಕುಳಿತುಕೊಳ್ಳಬೇಡಿ, ಖುದ್ದಾಗಿ ಪರಿಶೀಲಿಸಿ ಕ್ರಮ ಜರುಗಿಸಿ ಎಂದು ಕಟ್ಟುನಿಟ್ಟಿನ ಸೂಚನೆ. ರಸ್ತೆ, ಚರಂಡಿ ದುರಸ್ತಿಯ ಗಮನ ಸೆಳೆದ ಜಮಖಂಡಿಯ ಶಾಸಕ ಶಾಸಕ ನಾಡೋಜ ಜಗದೀಶ್ ಗುಡಗುಂಟಿ ಮಾತನಾಡಿ, ಜನಸ್ಪಂದನದಲ್ಲಿ ಸಮಸ್ಯೆಗಳು ಇತ್ಯರ್ಥವಾಗಬೇಕು. ವಿವಿಧ ಇಲಾಖೆ ಅಧಿಕಾರಿಗಳಿಗೆ ಸೂಚನೆಯನ್ನು ನೀಡಿದರು. ಕಳಪೆ ಆಹಾರ ಪೂರೈಸಿದರೆ ಶೋಕಾಸ್ ನೋಟಿಸ್ ನೀಡಲಾಗುವುದು ಎಂದು ಜಿಲ್ಲಾಧಿಕಾರಿ ಸ್ಪಷ್ಟನೆ.
ಹಾಕೋದಲ್ಲ ತಂದು. ಈಗ ಏನ್ ಮಾಡ್ಬೇಕು? ಅವ್ರ ಮೇಲೆಲ್ಲ ಕೇಸ್ ಬುಕ್ ಮಾಡ್ಬೇಕಾ? ಮತ್ತೆ ನೀವು ಹೇಳ ನೀವ್ ಹೇಳೋದ್ ನಾನ್ ಹೇಳ್ಬೇಕು. ಪೊಲೀಸರು ಒಲೆ ಕಳ್ತನ ಬಿಟ್ಟು ಇಲ್ಲಿ ಕಸ ಹಾಕಬೇಡಿ, ನೀರ್ ಹಾಕಬೇಡಿ, ಹೂವ ಹಾಕಬೇಡಿ ಅಂತ ಹೇಳ್ಬೇಕು. ಅಷ್ಟ್ ಜನ ಪೊಲೀಸರು ಇದಾರೆ ಅಂತ ತಿಳ್ಕೊಂಡಿದ್ದೀರಾ ನಮ್ಮ ಹತ್ರ? ಮತ್ತೆ ನೀವು ಒಂದ್ ಕೇಳಿ, ನಿಮ್ಮೂರಲ್ಲಿ ಒಂದ್ ಹತ್ತು ಜನ ಇಂಥವ್ರು ನಿಮ್ಮಂತ ಪ್ರಜ್ಞಾವಂತ ನಾಗರಿಕರು ದಿನ ತಿಂಡಿ ತಿಂದ್ಮೇಲೆ ಒಂದ್ ರೌಂಡ್ ಅಲ್ಲೇ ನಿಂತ್ಕೊಂಡು.
ಆ, ಇಲ್ಲಿ ದೇಸಾಯಿ ಸರ್ಕಲ್ ಇಂದ ನಮ್ಮ ಶಿವಾಜಿ ಸರ್ಕಲ್ ಆಗಲಿ, ಮುಂದೆ ಅಂಬೇಡ್ಕರ್ ಸರ್ಕಲ್ ಆಗಲಿ, ಬೈಪಾಸ್ ರೋಡ್ ಅಂತ ನಾವು ಇಷ್ಟು ಹದಗೆಟ್ಟು ಹೋಗ್ಬಿಟ್ಟಿದೆ. ಎಲ್ಲರಿಗೂ ತೊಂದರೆ ಅದ, ತಾವು ಕೂಡ ಆ ತೊಂದರೆಯಲ್ಲಿ ಕೂಡ ತಿರುಗಾಡ್ತೀರಿ. ಆದ್ರೆ ಎಲ್ಲರೂ ನಾನು ನೋಡ್ತಾ ಇದ್ದೀನಿ, ನಾನು ಒಂದು ವರ್ಷದಿಂದ ನಾನು ಗಂಟು ಬಿದ್ದೀನಿ. ಆದ್ರೆ ನಮ್ಮ ಪ್ರಯತ್ನ ಅದು ಮೆಟ್ಟಿಗೆ ಹತ್ತಾ ಇಲ್ಲ. ಅದು ನಾವು ಕೈ ಚೆಲ್ಲಿ ಕೊಂಡ್ರಬಾರ್ದು ಸಂಬಂಧ ಎಲ್ಲಿ ಹೋದಲ್ಲಿ ಕೂಡ ಇದನ್ನ ಹೇಳ್ತಾ ಇದ್ದೇನೆ. ಇವ್ರಿಗೇನಪ್ಪ ಹುಡುಗುಂಡಿ ಅವ್ರಿಗೆ ಹುಚ್ಚಿಡೋದು.
ಇದ್ರ ಬಗ್ಗೆ ಇನ್ನೊಂದ್ರ ಬಗ್ಗೆ ಅಂತ ಅನಿಸಬಹುದು. ಅದಕ್ಕೆ ಮತ್ತೊಮ್ಮೆ ಇದಕ್ಕೆ ಜೋರು ಕೊಟ್ಟು ಹೇಳ್ತೀನಿ, ಅಲ್ಲಿ ಹದಿನೆಂಟು ಜನ ಎಸ್ ಸಿ ಎಸ್ ಟಿ ಬಂದಿದ್ದಾರೆ. ಅವರಿಗೆ ಪರ್ಯಾಯವಾಗಿ ಸ್ಥಳ ಕೊಡದೆ ಹೋದಲ್ಲಿ, ಅವ್ರಿಗೊಂದು ಸಣ್ಣ ಮನೆ ಕಟ್ಟಿ ಕೊಡದೆ ಹೋದಲ್ಲಿ ಪರ್ಯಾಯವಾಗಿ ಏನಾದ್ರು ಕೊಡಲೇಬೇಕು ಅವ್ರಿಗೆ. ಹದಿನೆಂಟು ಜನ ಅವರಷ್ಟು ಬಿಟ್ಟು ಹೋಗ್ಬಿಟ್ರೆ ಅಂದ್ರೆ ನಮ್ದು ಎರಡು ಡಬಲ್ ರೋಡ್ ಆಗೇ ಆಕತಿ. ಆ ನಿಟ್ಟಿನಲ್ಲಿ ನಿನ್ನೆ ಕೆ ಡಿ ಪಿ ಜಿಲ್ಲಾ ಮಟ್ಟದಲ್ಲಿ ಕೂಡ ಈ ವಿಷಯವನ್ನು ಪ್ರಸ್ತಾಪನೆ ಮಾಡಿದಾಗ ಆ, ಮ- ಮಂತ್ರಿ ಮಹೋದಯರು ಕೂಡ ಇದಕ್ಕೆ ಆಶ್ವಾಸನೆ ಕೊಟ್ಟಿದ್ದಾರೆ. ಅವರು ಕಡಿವಾಳರು ಹೇಳ್ಯಾರ ಮತ್ತು ಎ ಸಿ ನಮ್ಮ ಸಾಹೇಬರು ಹೇಳ್ಯಾರ. ಅದಕ್ಕೆ ನೀವು ಮೂರು ಮಂದಿ ಕೂಡ ಹೇಗಾರು ಮಾಡಿ ಆದಷ್ಟು ಬೇಗ ಇದನ್ನು ಬಗೆಹರಿಸ್ತಾರೆ ಅಂತ ಹೇಳ್ಯಾರ. ಆ ನಿಟ್ಟಿನಲ್ಲಿ ಈ ಒಂದು ಬಹಳ ಮಹತ್ವದ ವಿಷಯ, ಯಾಕಂದ್ರೆ ಇದು ಎಲ್ಲರಿಗೂ ತೊಂದರೆ ಆಗ್ತಾ ಇದೆ. ಮತ್ತು ಸುತ್ತಮುತ್ತಲಿನ ರೋಡ್ಗಳು ಕೂಡ ನಿಂತು ಹೋಗ್ಬಿಟ್ಟಾವ ಕೆಲಸ, ಅವು ಕೂಡ ರೋಡ್ಗಳ.
ಇ ಜಿ ಆರ್ ಎಸ್ ಪೋರ್ಟಲ್ ಮೂಲಕ ಎಂಟ್ರಿ ಮಾಡ್ಲಿಕ್ಕೆ ನಾವು ಹೊರಗಡೆ ಸಿಸ್ಟಮ್ ವ್ಯವಸ್ಥೆಯನ್ನು ಮಾಡಿಕೊಂಡಿವಿ. ಇಲ್ಲಿ ಯಾವುದೇ ನೀವು ಅಹವಾಲುಗಳನ್ನ ತಂದು ಆ, ಜಿಲ್ಲಾಧಿಕಾರಿಗಳಿಗೆ ಕೊಟ್ಟ ಮೇಲೆ ಅದನ್ನ ಆ, ನೋಂದಣಿ ಮಾಡಿಸಿ ನಿಮ್ಮ ದೂರವಾಣಿಗೆ ಸ- ಇದಕ್ಕೆ ನೀವು ಏನು ತಾವು ಆ, ತಾವು ಇಲ್ಲಿ ಒಂದು ಗ್ರೀವನ್ಸ್ ಕೊಟ್ಟಿದ್ರಿ, ಅದಕ್ಕೆ ಸಂಬಂಧಪಟ್ಟಂತೆ ಯಾವ ಇಲಾಖೆಯಿಂದ ಏನ್ ಕ್ರಮ ಆಗಿದೆ ಅನ್ನೋದು ಕೂಡ ಕಾಲ ಕಾಲಕ್ಕೆ ನಿಮ್ಗೆ ಆ, ನಿಗದಿತ ಅವಧಿಯೊಳಗೇನೆ ಉ- ಉತ್ತರನೂ ಕೂಡ ಬರ್ತದೆ. ಹಾಗಾಗಿ ಕಡ್ಡಾಯವಾಗಿ ಆ ನೋಂದಣಿ ಆಗುವುದ್ರ ಬಗ್ಗೆ ತಾವೆಲ್ಲರೂ ಆ, ಗಮನ ಹರಿಸ್ರಿ ಅಂತ ಹೇಳ್ತಾ ಈ ಒಂದು.
ಈಗಾಗಲೇ ತಾವು ಗಮನಿಸಿದ್ರಿ, ಸುಮಾರು ಇನ್ನೂರಕ್ಕೂ ಹೆಚ್ಚು ಅರ್ಜಿಗಳು ಸ್ವೀಕೃತ ಆಗಿದ್ದಾವೆ. ಏ ಅವೇ ಐವತ್ತರವತ್ತಿದ್ದಾವೆ, ಸರಿಯಾಗಿ ಲೆಕ್ಕ ಮಾಡಿ. ಯು ಕೆ ಪಿ ಇದಾವೆ, ಸಿ ಪ್ಲಸ್ ಇದಾವೆ. ಬಹುಪಾಲು ಅರ್ಜಿಗಳು ಗ್ರಾಮೀಣ ಪ್ರದೇಶ ಮೂಲಭೂತ ಸೌಕರ್ಯ ಮತ್ತು ದಾರಿಗೆ ಸಂಬಂಧಪಟ್ಟವು, ಮತ್ತು ಯು ಕೆ ಪಿಯಲ್ಲಿ ನಿವೇಶನಕ್ಕೆ ಸಂಬಂಧಪಟ್ಟದ್ದು, ಮತ್ತು ಕಂದಾಯ ಇಲಾಖೆ ದಾಖಲೆಗಳ ಶುದ್ಧೀಕರಣ, ಕೋಡಿ ಆಯಿತು, ಮತ್ತು ಸರ್ವೆ ನಂಬರ್ನ ಹಿಸ್ಸಾ ನಂಬರ್ದು ಇಂಥ ದುರಸ್ತಿಗೆ ಸಂಬಂಧಪಟ್ಟದ್ದು, ಮತ್ತು ನಗರಸಭೆಗೆ ಸಂಬಂಧಪಟ್ಟಂಗೆ ನಗರದ ಮೂಲಭೂತ ಸೌಕರ್ಯಗಳು ಮತ್ತು ರಸ್ತೆ, ಚರಂಡಿ, ಕುಡಿಯುವ ನೀರಿಗೆ ಸಂಬಂಧಪಟ್ಟಂಗೆ ಅರ್ಜಿಗಳು ಸಲ್ಲಿಕೆ ಆಗಿದ್ದಾವೆ. ಹಲವಾರು ಜನ ಸಾರ್ವಜನಿಕರು ಸಾರ್ವಜನಿಕ ಕೆಲಸಗಳಿಗೆ ಬಂದು ಅರ್ಜಿ ಕೊಟ್ಟಿದ್ದಾರೆ. ವೈಯಕ್ತಿಕ ಸಮಸ್ಯೆಗಳು ಎಷ್ಟಿದಾವೋ ಸಾರ್ವಜನಿಕ ಸಮಸ್ಯೆಗಳಿಗೂ ಕೂಡ ಸ್ಪಂದಿಸಿ ಕೆಲವೊಬ್ಬರು ಸಮಾಜ ಸೇವಕರು ಇಲ್ಲಿ ಅರ್ಜಿ ಕೊಟ್ಟಿದ್ದಾರೆ. ಈ ಎಲ್ಲ ಅರ್ಜಿಗಳನ್ನು ಸಂಬಂಧಪಟ್ಟ ಇಲಾಖೆಯವರು ಒಂದು ವಾರದಲ್ಲಿ ಅವುಗಳನ್ನು ಪ್ರಾಮಾಣಿಕವಾಗಿ ಪರಿಶೀಲನೆ ಮಾಡಿ ಇತ್ಯರ್ಥ ಮಾಡಬೇಕು. ಇಲ್ಲ ಅದು ಸಕಾರಾತ್ಮಕವಾಗಿ ನಿರ್ಧಾರ ಮಾಡಿ ಅವರಿಗೆ ಅನುಕೂಲ ಮಾಡಿಕೊಡ್ಬೇಕು. ಅವರ ಕೋರಿಕೆಯನ್ನು ನಿಮ್ಮ ವ್ಯಾಪ್ತಿಯಲ್ಲಿ ಪರಿಗಣಿಸಕ್ಕೆ ಸಹಾಯ ಸಹಕಾರ ಆಗ್ತಿಲ್ಲ ಅಥವಾ ಪರ್ಮಿಟ್ ಮಾಡ್ತಿಲ್ಲ ನಿಯಮ ಅಂತ ಅಂದ್ರೆ ಇಂತಹ ಕಾರಣಗಳಿಂದ ಇದನ್ನ ಪರಿಗಣಿಸಕ್ಕೆ ಬರಕ್ ಆಗ್ತಾ ಇಲ್ಲ ಅಂತ ಹೇಳ್ಬೇಕು. ಇಲ್ಲ ಜಿಲ್ಲಾ ಮಟ್ಟದಲ್ಲಿ ಏನಾದ್ರೂ ಅಗತ್ಯ ಇದ್ರೆ ಅಥವಾ ರಾಜ್ಯ ಮಟ್ಟದ ಗಮನಕ್ಕೆ ತರುವಂತಹ ವಿಷಯಗಳಿದ್ರೆ ಅವುಗಳನ್ನ ಕೂಡಲೇ ನಿಮ್ಮ ಉನ್ನತ ಅಧಿಕಾರಿಗಳ ಮೂಲಕ ನಮಗೆ ತಲುಪ್ ಕಳಿಸಿದ್ರೆ ನಾವು ಅದನ್ನ ರಾಜ್ಯ ಮಟ್ಟಕ್ಕೂ ಕೂಡ ತಲುಪಿಸ್ತೀವಿ. ಇಲ್ಲಿ ಸಾಧ್ಯ ಆಗದೇ ಇರೋ ಇದ್ರೆ. ನನ್ನ ಪ್ರಕಾರ ಇಲ್ಲಿ ನೋಡಿದ ಯಾವ ಅರ್ಜಿಗಳು ರಾಜ್ಯ ಮಟ್ಟದ ಒಂದು ಗಮನ ಸೆಳೆಯುವ ಅರ್ಜಿಗಳಿರಲಿಲ್ಲ. ಯು ಕೆ ಪಿಗೆ ಸಂಬಂಧಪಟ್ಟಂಗೆ ನಾನು ಈಗಾಗಲೇ ಸ್ಪೆಷಲ್ ಡಿ ಸಿ ಅವ್ರ ಜೊತೆ ಮಾತಾಡಿದಾಗ ಅವರು ಹಲವಾರು ಕಾರ್ಯಗಳು ಮಾಡಿದೀವಿ ಅಂತ ಹೇಳ್ತಿದ್ದಾರೆ. ಆದ್ರೂ ಅದ್ರ ಮಾಹಿತಿ ಕೊರತೆಯಿಂದ ಅವ್ರ ಅರ್ಜಿಗಳನ್ನ ಕೊಟ್ಟಿರ್ಬೋದು. ಅವ್ರಿಗೊಂದು ಕ್ಲಾರಿಟಿ ಕೊಡಬೇಕು.
ಯಾಕೆ ಆಗತ್ತೆ ಅಥವಾ ಯಾಕೆ ಆಗೋದಿಲ್ಲ ಅಂತ. ಮತ್ತೆ ಇದಕ್ಕೆ ಸಂಬಂಧಪಟ್ಟಂಗೆ ಮಾನ್ಯ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಒಂದನೇ ತಾರೀಕು ಜಿಲ್ಲೆಯಲ್ಲಿ ಸಭೆ ನಡೀತಾ ಇದೆ. ಅದಕ್ಕೆ ಯು ಕೆ ಪಿ ಉನ್ನತ ಅಧಿಕಾರಿಗಳು ಬರ್ತಾರೆ. ಆ ಎಲ್ಲ ಸಭೆ ಆ ಸಭೆಯಲ್ಲಿ ಈ ಎಲ್ಲ ಅರ್ಜಿಗಳ ಬಗ್ಗೆ ಕೂಲಂಕಷವಾಗಿ ಚರ್ಚೆ ಮಾಡಕ್ಕೆ ನಾನು ಮಾನ್ಯ ಸಚಿವರ ಅವಗಾಹನೆಗೆ ಆ ವಿಷಯಗಳನ್ನ ತರ್ತೀನಿ. ಏಕಪ್ಪ ಸರ್ವೆ ನೋಡ, ಅತಿಕ್ರಮಣ ಮಾಡಂಗೆ ಈಗ ಕೇಳಿಲ್ಲ. ಅದಕ್ಕೆ ಕೆರೆಗಳೆಲ್ಲದಕ್ಕೂ ಈ ಸರ್ತಿ ಗಿಡ ನೆಡಬೇಕು ಅನ್ನೋದು ಉದ್ದೇಶ, ಅದೇ ಮುದ ಮುಖ್ಯ ಉದ್ದೇಶ.
ಇದೇ ಸಂದರ್ಭದಲ್ಲಿ ಭೂ ಸ್ವಾಧೀನ ವಿಶೇಷ ಜಿಲ್ಲಾಧಿಕಾರಿಗಳು, ಉಪವಿಭಾಗಾಧಿಕಾರಿ ಸಂತೋಷ್ ಕಾಮಗೊಂಡ್, ಜಗದೀಶ್ ಗುಡಗುಂಟಿ ಶಾಸಕರು ಜಮಖಂಡಿ, ಸಾಜುದ್ ಮುಲ್ಲಾ ಲೋಕೋಪಯೋಗಿ ಇಲಾಖೆ ಹಾಗೂ ತಹಶೀಲ್ದಾರ್ ಸದಾಶಿವ್ ಮಕ್ಕೋಜಿ, ನಗರಸಭೆ ಪೌರಾಯುಕ್ತೆ ಲಕ್ಷ್ಮಿ ಅಷ್ಟಗಿ, ಇನ್ನು ವಿವಿಧ ಇಲಾಖೆ ಅಧಿಕಾರಿಗಳು ಜನಸ್ಪಂದನ
ನೀವು ಎಲ್ಲ ಕೈ ಜೋಡಿಸ್ಕೊಂಡ್ಬಂದು ಕೆರೆ ಹೊರ್ಕೋಗ್ರಿ, ಒಂದೊಂದು ದತ್ತು ತಗೊಳ್ರಿ, ಎಲ್ಲರಿಗೂ ಗಿಡ ಕೊಟ್ಟು ಗಿಡ ನೆಡ್ಸಿ. ಎ ಡಿ ಎಲ್ ಆರ್ ಕರಿ, ಇದನ್ನ ಹಾಕ್ಸಿ. ಎ ಡಿ ಎಲ್ ಆರ್ ಕರೆದು ಕೇಳ, ಹಂಗೆ ಹಾಕ್ಬಾರ್ದು. ಎ ಡಿ ಎಲ್ ಆರ್ ಕರೆದು ಗಡಿ ಗುರುತಿಸಿ ಆ ಕೆರೆ ಬಂಡ್ ಪೂರ್ತಿ ಈ ವಾರದಲ್ಲಿ ಆಗ್ಬೇಕಾ ಕೆಲಸ. ಮತ್ತೆ ಅವ್ರು ಹೇಳ್ಬಾರ್ದು ಕೆರೆ ಒತ್ತುವರಿ ಆಗದೆ.
ಸರ್, ನಾವು
ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಆಗ ನಿಮ್ ಮೇಲೆ ಕೇಸ್ ಬುಕ್ ಮಾಡ್ತೀನಿ ನಾನು.
ನಮಗ್ ದತ್ತು ಕೊಡ್ತೀರಿ ಕರೆ, ಆದ್ರೆ ಜನಪ್ರತಿನಿಧಿಗಳು ಹಸ್ತಕ್ಷೇಪ ಆಗಬಾರ್ದು.
ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ, ಅನ್ನದಾತ ಕನ್ನಡ ಸುದ್ದಿವಾಹಿನಿ, ಜಮಖಂಡಿ.